ಒಂದು ಐವತ್ತರವತ್ತು ಶಾಸಕರು ಕರ್ಕೊಂಡು ಬರ್ತಾರೆ. DKShivakumar ಮುಖ್ಯಮಂತ್ರಿ, ರಾಷ್ಟ್ರ ಕಂಡಂತ ಪ್ರಾಮಾಣಿಕ ರಾಜಕಾರಣಿ ವಿಜಯೇಂದ್ರ ಉಪಮುಖ್ಯಮಂತ್ರಿ.
ಜನ ನಮಗೆ ಐದು ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಐದು ವರ್ಷ ಅಧಿಕಾರ ಮಾಡಿ ಅಂತ ಇದ್ದಾರೆ.
ಬಹಳ ಸಂತೋಷ, ಯಾರು ಇಲ್ಲ ಅಂತ ಹೇಳಿದವರು.
ಇವ್ರೇನ್ ಮಾತು ಕೊಟ್ಟವರೋ ಅವ್ರೇನ್ ಮಾತು ಕೊಟ್ಟವರೋ ನಮ್ಮ ಮುಂದೆ ನಡೆದಿರೋದಲ್ಲ.
ನಮ್ಮ ಅಣ್ಣ ಮುಖ್ಯಮಂತ್ರಿ ಆಯ್ತಾನೆ ಅಂತ.
ಹಠವಾದಿ ಗೆಲ್ತಾನ, ಟ್ರಬಲ್ ಶೂಟರ್ ಗೆಲ್ತಾರ, ಪರದೆ ಮೇಲೆ ನಾವು ನೋಡಕ್ಕೆ ಕಾಯ್ತಾ ಇದ್ದೀರಿ.
ಸ್ನೇಹಿತರೆ, eesanjenews ಗೆ ಸ್ವಾಗತ. DKShivakumar ಅವರು ಕೆಪಿಸಿಸಿ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಂತೆ. ಜೊತೆಯಲ್ಲಿ ತಮ್ಮ DCM ಉಪಮುಖ್ಯಮಂತ್ರಿ ಸ್ಥಾನಕ್ಕೂ ಕೂಡ ರಾಜೀನಾಮೆಯನ್ನ ಕೊಟ್ಟು ಏನ್ ಮಾಡ್ತಾರೆ, ಇದೆಲ್ಲರಲ್ಲೂ ಕೂಡ ಕುತೂಹಲ ಕೆರಳಿಸಿರುವಂಥದ್ದು. ಸೊ ಈಗ ಯತ್ನಾಳ್ ಅವರು ಹೇಳ್ತಿರುವಂತಹ ಪ್ರಕಾರ ಆ ಒಂದು ಅವರ ಹೇಳಿಕೆಯನ್ನ ನೋಡಿದ್ರೆ ಇಡೀ ರಾಜ್ಯ ರಾಜಕೀಯದಲ್ಲಿ ಒಂದು ಹೊಸ ಸಂಚಲನವನ್ನ ಸೃಷ್ಟಿ ಮಾಡುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೇ DKShivakumar ಅವರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು, ಬಿ ಎಸ್ ಯಡಿಯೂರಪ್ಪನವರ ಜೊತೆ ಬಿಜೆಪಿಯ ನಾಯಕರಾದಂಥ ಮಾಜಿ ಮುಖ್ಯಮಂತ್ರಿಗಳು ಬಿ ಎಸ್ ಯಡಿಯೂರಪ್ಪನವರ ಜೊತೆ ಜೊತೆಯಲ್ಲಿ ಬಿ ವೈ ವಿಜಯೇಂದ್ರ ಅವರ ಜೊತೆ ಬಹಳ ಉತ್ತಮವಾದಂಥ ಬಾಂಧವ್ಯ, ಒಂದು ಒಂದು ಅನುಬಂಧ, ಪ್ರೀತಿ, ವಿಶ್ವಾಸ ಎಲ್ಲವನ್ನು ಮೊದಲಿಂದಲೂ ಕೂಡ ಮಡಗಿದ್ದಾರೆ. ನೋಡಿ, ಇಲ್ಲಿ ಶತ್ರುವಿಗೆ ಶತ್ರು ಮಿತ್ರ ಆಗ್ತಾರೆ ಎನ್ನುವುದಕ್ಕೆ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ನಿದರ್ಶನಗಳು ಕಂಡಿರುವಂಥದ್ದು. ಅದಕ್ಕೆ ಸಣ್ಣ ಎಕ್ಸಾಂಪಲ್ ಅಂದ್ರೆ DKShivakumar ಅವರು ಇದೇ ಏನು ಎಚ್ ಡಿ ಕುಮಾರಸ್ವಾಮಿ ಅವರು ಕೈ ಕೈ ಹಿಡಿದು ಆ ತಮ್ಮ ತೋಳ್ಬಲವನ್ನ ನಾವಿಬ್ರು ಕೂಡ ಜೋಡೆತ್ತು ಅಂತೇಳಿ ಆ ಕೈ ಕೈ ಎತ್ತುವ ಮೂಲಕ ಒಂದ್ ರೀತಿ ಶತ್ರುವಿನ ಶತ್ರು ಮಿತ್ರ ಆಗ್ತಾನೆ ಅಂತೇಳಿ ಅವತ್ತು ಸರ್ಕಾರವನ್ನ ರಚನೆ ಮಾಡಿದ್ದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂಥದ್ದು, ಇತಿಹಾಸ ಸೇರಿರುವಂತ ಕ್ಷಣ ಅದು ಅಂತ ಹೇಳ್ಬೋದು. ಇನ್ನು ಈಗ DKShivakumar ಅವರು ಹಾಗೊಮ್ಮೆ ಎರಡೂವರೆ ವರ್ಷ ಅವಧಿಗೆ ಸಿಎಂ ಸಿದ್ದರಾಮಯ್ಯನವರು ತಮ್ಮ ಸಿಎಂ ಸ್ಥಾನವನ್ನ ಬಿಟ್ಟು ಕೊಡದೆ ಇದ್ದಂತ ಪಕ್ಷದಲ್ಲಿ ತಾವು ಹೇಳಿದಂತ ಡಿ ಕೆ ಸುರೇಶ್ ಅವರೇ ಹೇಳಿದಾಗೆ ಡಿ ಕೆ ಸಿಎಂ ಸಿದ್ದರಾಮಯ್ಯನವರು ಬಹಳ ಆ, ಕೊಟ್ಟು ಮಾತಿನಂತೆ ನಡ್ಕೊಳ್ತಾರೆ, ಅವರು ನೀಡಿರುವಂತ ಆ ವಚನಗಳನ್ನ ನಡೆಸ್ಕೊಡ್ತಾ ಈ ಕರ್ನಾಟಕದ ಜನತೆಗೆ ನೀಡಿರುವಂತ ಆ ವಚನವನ್ನು ಕೂಡ ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿ ಅವ್ರು ಯಾರಿಗಾದ್ರೂ ಒಬ್ರಿಗೆ ಮಾತು ಕೊಟ್ರೆ ಅದನ್ನ ಖಂಡಿತವಾಗ್ಲೂ ನಡೆಸ್ಕೊಡ್ತಾರೆ ಅಂತೇಳಿ ಇಲ್ಲಿ ಮಾರ್ಮಿಕವಾಗಿ ನುಡಿದ್ರು. ಈ ಸಂದರ್ಭದಲ್ಲಿ ಡಿ ಕೆ ಸುರೇಶ್ ಅವರು ಅಣ್ಣನ ಪರವಾಗಿ ಸಿಎಂ ಸಿದ್ದರಾಮಯ್ಯನವರ ಕುರಿತಾಗಿ ಈ ರೀತಿಯ ಮಾರ್ಮಿಕವಾಗಿ ನುಡಿದಿರುವಂತ ನುಡಿ ಇದೆಯಲ್ಲ, ಡೈರೆಕ್ಟ್ ಆಗಿ ಹೇಳಿದಂಥದ್ದಲ್ಲ ಅದು. ಸೊ ಅದು ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಎರಡೂವರೆ ವರ್ಷದ ಅವಧಿಗೆ ಏನ್ ಸಿಎಂ ಸಿದ್ದರಾಮಯ್ಯನವರು ಮಾತು ಕೊಟ್ಟಂತೆ ನಡ್ಕೊಳ್ತಾರೆ, ಅವ್ರು ಎಲ್ಲಿಯೂ ಕೂಡ ಮಾತು ತಪ್ಪಲ್ಲ. ರಾಜ್ಯದ ಕರ್ನಾಟಕದ ಜನತೆಗೆ ಕೊಟ್ಟಂತೆ ಮಾತು ಕೊಟ್ಟಂತೆ ನಡ್ಕೊಂಡಿದ್ದಾರೆ. ಅದೇ ರೀತಿ ಅವ್ರು ಯಾರಿಗಾದ್ರೂ ಮಾತು ಕೊಟ್ರೆ ಅದೇ ರೀತಿ ಖಂಡಿತವಾಗ್ಲೂ ನಡ್ಕೊಳ್ತಾರೆ ಅಂತೇಳಿ ಡಿ ಕೆ ಸುರೇಶ್ ಅವರು ಮಾರ್ಮಿಕವಾಗಿ ನುಡಿದ್ರಲ್ಲ, ಅದರ ಹಿಂದೆ ಏನ್ ಸತ್ಯ ಅಡಗಿದೆ, ಅವತ್ತಾದಂತ ಅಗ್ರಿಮೆಂಟ್ ಏನು, ಇದೇ ಕೆ ಎನ್ ರಾಜಣ್ಣವರು, ಡಿ ಕೆ ಸುರೇಶ್ ಅವರ D K Suresh D K Shivakumar ಅವರ ಕಟ್ಟ ಒಂದ್ ರೀತಿ ಹಾವು ಮುಂಗುಸಿಯಂತಹ ಸಂಬಂಧ ಅಂತ ಹೇಳ್ಬೋದು. ಒಂದೇ ಪಕ್ಷದಲ್ಲಿ ಇದ್ರೂ ಕೂಡ ಒಂದೇ ವೇದಿಕೆಯಲ್ಲಿ ಕೆ ಎನ್ ರಾಜಣ್ಣವರ ಬರ್ತಡೇ ಹುಟ್ಟುಹಬ್ಬ ಸಂದರ್ಭದಲ್ಲಿ DKShivakumar ಅವರು ಕಾಣಿಸ್ಕೊಂಡ್ರು ಕೂಡ, ಔತಣಕೂಟದಲ್ಲಿ ಭಾಗಿಯಾಗಿದ್ರು ಕೂಡ, ಎಲ್ಲೋ ಒಂದ್ ಕಡೆ D K Shivakumar D K ಸಹೋದರರಿಗೆ ಟಕ್ಕರ್ ಕೊಡುವಂತ ಏಕೈಕ ನಾಯಕ ಯಾರು ಅಂದ್ರೆ ಅದು ಕೆ ಎನ್ ರಾಜಣ್ಣ ಅಂತ ಹೇಳ್ಬೋದು. ಕೆ ಎನ್ ರಾಜಣ್ಣ ಅವರು ಇದೇ ಡಿ ಕೆ ಸುರೇಶ್ ಅವರ ಹೇಳಿಕೆಗೆ ಈಗಲೂ ಕೂಡ ಟಕ್ಕರ್ ಕೊಟ್ಟಿದ್ದಾರೆ. ಅದೇನ್ ತೆರೆಮರೆನಲ್ಲಿ ಅದೇನ್ ಮಾತನಾಡ್ಕೊಂಡಿದಾರೋ, ಅದೇನು ಒಪ್ಪಂದ ಮಾಡ್ಕೊಂಡಿದಾರೋ ನಮ್ಗಂತೂ ಗೊತ್ತಿಲ್ಲ ಅಂತೇಳಿ. ಇದೀಗ ಈ ಎಲ್ಲ ಬೆಳವಣಿಗೆಗಳ ನಡುವೆ ಸಿ ಎಂ ಸಿದ್ದರಾಮಯ್ಯನವರು ಜನ ಕೊಟ್ಟಿರುವಂತದ್ದು ಐದು ವರ್ಷ ಅಧಿಕಾರ ಮಾಡೋದಕ್ಕೆ ಅಂತೇಳಿ ಆ ಒಂದ್ ರೀತಿ ಅಲ್ಲಿಯೂ ಕೂಡ ಒಂದ್ ರೀತಿ ಆ ಟಕ್ಕರ್ ಕೊಟ್ಟಿದ್ದಾರೆ ಈ ಎಲ್ಲ ಬೆಳವಣಿಗೆಗಳಿಗೆ. ಅಂದ್ರೆ ಒಂದು ಒಂದ್ ರೀತಿ ಆ ಸ್ಪಷ್ಟವಾದಂತ ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ DKShivakumar ಅವರ ಬಣಕ್ಕೆ, DKShivakumar ಅವ್ರಿಗೆ ಅಂತ ಹೇಳಿ ಬಹುಶಃ ಹೇಳ್ಬೋದು. ಇನ್ನು ಈ ಎಲ್ಲ ಬೆಳವಣಿಗೆಗಳ ನಡುವೆ ಯತ್ನಾಳ್ ಅವರು ಕೂಡ ಒಂದು ದೊಡ್ಡ ಬಾಂಬನ್ನ ಸ್ಫೋಟ ಮಾಡಿರುವಂತದ್ದು. ಅದೇನಂದ್ರೆ, ನನ್ನನ್ನ ಉಚ್ಚಾಟನೆ ಮಾಡಿದ್ದು ಬಿಜೆಪಿಯಿಂದ DKShivakumar ಅವರು, ಜೊತೆನಲ್ಲಿ ಬಿ ವೈ ವಿಜಯೇಂದ್ರ ಅವರು ಇಬ್ರು ಸೇರ್ಕೊಂಡು ಒಂದು ರಜ ಸರ್ಕಾರ ರಚನೆ ಮಾಡೋದಕ್ಕೆ DKShivakumar ಅವರು ಹಾಗೊಮ್ಮೆ ಇಲ್ಲಿ ಕಾಂಗ್ರೆಸ್ನಲ್ಲಿ ಏನಾದ್ರೂ ಕೊಟ್ಟ ಮಾತಿನಂತೆ ಎರಡೂವರೆ ವರ್ಷಗಳ ಅವಧಿ ಅಂದ್ರೆ ಫಿಫ್ಟಿ ಫಿಫ್ಟಿ ಆ ಒಂದು ಒಪ್ಪಂದದಂತೆ ಏನಾದ್ರೂ ಸಿ ಎಂ ಸಿದ್ದರಾಮಯ್ಯನವರು ಆ ಒಂದು ಸ್ಥಾನವನ್ನ ಬಿಟ್ಟು ಕೊಡದಂತಹ ಪಕ್ಷದಲ್ಲಿ DKShivakumar ಅವರು ಐವತ್ತರಿಂದ ಅರವತ್ತು ಶಾಸಕರನ್ನ ಕರೆದುಕೊಂಡು ಬಂದು ಇಲ್ಲಿ ಬಿಜೆಪಿ ಪಕ್ಷವನ್ನ ಸೇರ್ತಾರೆ. DCM ಆಗಿ ಏನು ರಾಷ್ಟ್ರೀಯ ಒಂದ್ ರೀತಿ ಸರಿಯಾಗಿ ಕೊಟ್ರು ಟಕ್ಕರು ಯಾರಿಗೆ, ರಾಷ್ಟ್ರ ಕಂಡ ಪ್ರಾಮಾಣಿಕ ರಾಜಕಾರಣಿ ಬಿ ವೈ ವಿಜಯೇಂದ್ರ ಅವರು DCM ಆಗ್ತಾರೆ, DKShivakumar ಅವರು ಮುಖ್ಯಮಂತ್ರಿ ಆಗ್ತಾರೆ. ಐವತ್ತರಿಂದ ಅರವತ್ತು ಜನ ಶಾಸಕರನ್ನ, ಕಾಂಗ್ರೆಸ್ ಶಾಸಕರನ್ನ ಕರೆದುಕೊಂಡು ಬಂದು ಬಿಜೆಪಿ ಸೇರ್ತಾರೆ. ಇಂತಹದೊಂದು ಆ ಸ್ಫೋಟಕವಾದಂತ ಹೇಳಿಕೆಯನ್ನ ಯತ್ನಾಳ್ ಅವರು ನೀಡಿರುವಂಥದ್ದು. ಅವ್ರು ಏನ್ ಮಾತನಾಡಿದ್ರು ಆ ವಿಡಿಯೋ ಒಮ್ಮೆ ನೋಡ್ಕೊಂಬನ್ನಿ.
ಎರಡೂವರೆ ವರ್ಷ ನಂತರ ಸಿದ್ದರಾಮಯ್ಯನವರು ಪದತ್ಯಾಗ ಮಾಡದಿದ್ರೆ ಒಂದು ಐವತ್ತರವತ್ತು ಶಾಸಕರು ಕರ್ಕೊಂಡು ಬರ್ತಾರೆ. DKShivakumar ಮುಖ್ಯಮಂತ್ರಿ, ರಾಷ್ಟ್ರ ಕಂಡಂಥ ಪ್ರಾಮಾಣಿಕ ರಾಜಕಾರಣಿ ವಿಜಯೇಂದ್ರ ಉಪಮುಖ್ಯಮಂತ್ರಿ, ಇವರಿಬ್ಬರು ನೇತೃತ್ವದಲ್ಲಿ ಸರ್ಕಾರ ಆಗ್ತದೆ.
ಕೇಳಿದ್ರಲ್ಲ, ಇದು ಯತ್ನಾಳ್ ಅವರು ಹೇಳಿದಂತ ಮಾತು. ರಾಷ್ಟ್ರ ಕಂಡ ಪ್ರಾಮಾಣಿಕ ರಾಜಕಾರಣಿ ಬಿ ವೈ ವಿಜಯೇಂದ್ರ ಅವರು DCM ಆಗ್ತಾರೆ, DKShivakumar ಅವರು ಮುಖ್ಯಮಂತ್ರಿ ಆಗ್ತಾರೆ. ಐವತ್ತರಿಂದ ಅರವತ್ತು ಜನ ಶಾಸಕರನ್ನ ಕರ್ಕೊಂಡ್ಬರ್ತಾರೆ ಕಾಂಗ್ರೆಸ್ನಿಂದ. ಏನಾದ್ರೂ ಆಗೊಮ್ಮೆ ಡಿ ಕೆ ಏನು DKShivakumar ಅವ್ರಿಗೆ ಸಿ ಎಂ ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ನಡ್ಕೊಳ್ಳದೆ ಇದ್ರೆ ಈ ರೀತಿಯ ಬೆಳವಣಿಗೆ ಆಗುತ್ತೆ ಅಂತೇಳಿ ಸ್ಫೋಟಕವಾದಂತ ಒಂದು ಮಾಹಿತಿಯನ್ನ ಇದೇ ಯತ್ನಾಳ್ ಅವರು ಕೊಟ್ಟಿರುವಂಥದ್ದು. ಜೊತೆಯಲ್ಲಿ ಅಷ್ಟೇ ಅಲ್ಲದೆ ಆರ್ ಅಶೋಕ್ ಅವರು ಕೂಡ ಈ ಕುರಿತು ಮಾತನಾಡಿದ್ದಾರೆ. ಆರ್ ಅಶೋಕ್ ಏನ್ ಈ ಒಂದು ಆ ಬೆಳವಣಿಗೆ ಇದೆಯಲ್ಲ, ಈ ಒಂದು ಬೆಳವಣಿಗೆ ಕುರಿತು ಆರ್ ಅಶೋಕ್ ಅವರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅದನ್ನು ಕೂಡ ತೋರಿಸ್ತೀವಿ, ನೋಡ್ಕೊಂಬನ್ನಿ.
Siddaramaiah ಹಠವಾದಿ, D K Shivakumar trouble shooter. ಹಠವಾದಿ ಗೆಲ್ತಾನ, ಟ್ರಬಲ್ ಶೂಟರ್ ಗೆಲ್ತಾರ, ಪರದೆ ಮೇಲೆ ನಾವು ನೋಡಕ್ಕೆ ಕಾಯ್ತಾ ಇದ್ದೀರಿ.
ಕೇಳಿದ್ರಲ್ಲ ಆರ್ ಅಶೋಕ್ ಅವರು ಹೇಳಿದಂತ ಮಾತುಗಳನ್ನ ಸರಿಯಾಗಿ ಹೇಳಿದ್ರೆ ಒಂದು ರೀತಿ ಸಿನಿಮಾ ಡೈಲಾಗ್ ರೀತಿ ಇದೆ ಆರ್ ಅಶೋಕ್ ಅವರು ಹೇಳಿದಂತ ರೀತಿ.
C M ಸಿದ್ದರಾಮಯ್ಯನವರು ಮಹಾ ಹಠವಾದಿ, ಜೊತೆಲಿ DKShivakumar ಅವರೇನು ಕಮ್ಮಿ ಅಲ್ಲ, ಅವರು ಕೂಡ ಟ್ರಬಲ್ ಶೂಟರ್. ನೋಡ್ಬೇಕು, ಹಠವಾದಿ ಗೆಲ್ತಾರ ಅಥವಾ ಟ್ರಬಲ್ ಶೂಟರ್ ಗೆಲ್ತಾರ, ಅದನ್ನ ಪರದೆ ಮೇಲೆ ನೋಡೋದಕ್ಕೆ ನಾವು ಕೂಡ ಕಾಯ್ತಾ ಇದ್ದೀವಿ ಎನ್ನುವಂತ ಸಿನಿಮಾ ಶೈಲಿನಲ್ಲಿ ಆರ್ ಅಶೋಕ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವ್ರ ಮಾತುಗಳನ್ನ ಈಗಾಗಲೇ ನೀವು ಆಲ್ರೆಡಿ ಕೇಳಿಸ್ಕೊಂಡಿದ್ರಿ. ಯಾವ ಕ್ರಾಂತಿನೂ ಇಲ್ಲ, ಗೀಂತಿನೂ ಇಲ್ಲ, ಜನ ಐದು ವರ್ಷ ನಮಗೆ ಮತ ಕೊಟ್ಟಿರುವಂಥದ್ದು, ಜನ ಐದು ವರ್ಷ ಅಧಿಕಾರ ನಡೆಸೋದಕ್ಕೆ ಅಂತೇಳಿ ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವ್ರು ಹೇಳ್ತಾರೆ. ಅದಕ್ಕೆ DKShivakumar ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾಯ್ತು. ಅವರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರ, ಆಗ್ಲಿ ಬಿಡಿ, ಯಾರು ಬೇಡ ಅಂತ ಹೇಳಿದ್ದು ಅನ್ನುವಂಥ ಒಂದು ರೀತಿ ಬೇಸರದಿಂದ ಹೇಳಿರುವಂಥದ್ದು. ಈಗಾಗಲೇ DKShivakumar ಅವರು ಹೈಕಮಾಂಡ್ ಮುಂದೆ ಬರ್ತಾ ಇರುವಂಥ ಮಾಹಿತಿ ಪ್ರಕಾರ ಹೈಕಮಾಂಡ್ ಮುಂದೆ ಬಹಳ ಸ್ಟ್ರಾಂಗ್ ಆಗಿ ಕೂತ್ಕೊಂಡು ಕೆಲ ಮಾಧ್ಯಮಗಳಲ್ಲಿ ಬಹಳ ಬ ಇಂದಿರಾ ಗಾಂಧಿ ಅವರ ಒಂದು ಜನ್ಮ ದಿನಾಚರಣೆಯ ಸಂದರ್ಭದ ವೇದಿಕೆಯಲ್ಲಿ DKShivakumar ಅವರು ಒಂದು ರೀತಿ ಭಾವುಕರಾಗಿ ನುಡಿದಂತ ಮಾತುಗಳನ್ನು ಎಲ್ಲರೂ ಕೂಡ ಕೇಳಿಸ್ಕೊಂಡಿದ್ರಿ. ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಕುರಿತು ಬಹಳ ಬೇಸರದಿಂದ ನುಡಿದ್ರು. ಯಾಕಂದ್ರೆ DKShivakumar ಅವರು ಒಬ್ಬ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿದ್ಯಾರೋ, ಅಧಿಕಾರ ಅನುಭವಿಸ್ತಾ ಇರೋದು ಯಾರೋ ಅಂತ ಆ ಮಾತನ್ನು ಕೂಡ ಹೇಳಿದಾಯ್ತು. ಅಂದ್ರೆ D K D K Shivakumar ಅವರು ಹೇಳಿದ ಆ ಮಾತು ಮಾರ್ಮಿಕವಾದಂತ ಮಾತು ಇದೇ ನೇರವಾಗಿ ಸಿ ಎಂ ಸಿದ್ದರಾಮಯ್ಯನವ್ರಿಗೆ. ಯಾಕಂದ್ರೆ ಮೂಲ ಕಾಂಗ್ರೆಸ್ಸಿಗರ ಏನಲ್ಲ ಸಿದ್ದರಾಮಯ್ಯನವರು, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ, ಅದೇನು ಗುಟ್ಟಿನ ವಿಚಾರ ಏನಲ್ಲ. ಜೆ ಡಿ ಎಸ್ ನಿಂದ ಬಂದಂತ ಸಿ ಎಂ ಸಿದ್ದರಾಮಯ್ಯನವರು ಎರಡು ಅವಧಿಗೆ ಮುಖ್ಯಮಂತ್ರಿ ಆಗ್ತಾರೆ. ಬಟ್ ಇದೇ ಕಾಂಗ್ರೆಸ್ನಲ್ಲಿ ದುಡಿದು ಕಾಂಗ್ರೆಸ್ ಪಕ್ಷವನ್ನ ತಳಮಟ್ಟದಿಂದ ಕಟ್ಟಿ ಕಟ್ಟಿ ಬೆಳೆಸಿದಂತ ಈ ಕಡೆ MallikarjunKharge ಅವರು ಮುಖ್ಯಮಂತ್ರಿ ಆಗೋದಕ್ಕಾಗ್ಲಿಲ್ಲ. ಮಗದೊಂದು ಕಡೆ ಜಿ ಪರಮೇಶ್ವರ್ ಅವರು ಅವರನ್ನು ಕೂಡ ಈ ಹಿಂದೆ ಈ ಹಿಂದಿನ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಿ ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ ಏನಾಯಿತು, ಅವರನ್ನೇ ಸೋಲಿಸಲಾಯಿತು. ಅದು ಕೂಡ ಇತಿಹಾಸ ಪುಟ. ಸೊ ಹಂಗಾಗಿ ಇಲ್ಲಿ DKShivakumar ಅವರು ತಮ್ಮ ವಿದ್ಯಾರ್ಥಿ ದಿಸೆಯಿಂದಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ವಿದ್ಯಾರ್ಥಿ ಮುಖಂಡನಾಗಿ ಕೂಡ ಕೆಲಸ ಮಾಡಿದಂತ DKShivakumar ಅವರು ಇವಾಗ ಪ್ರಸ್ತುತ ಕೆ ಪಿ ಸಿ ಸಿ ಅಧ್ಯಕ್ಷರಾಗುವವರೆಗೂ ಡಿ ಕಾ DKShivakumar ಅವರಿಗೆ ಅವಿರತವಾದಂಥ DKShivakumar ಅವರದೇ ಆದಂಥ ಒಂದು ಕಡ ಕೊಡುಗೆ ರಾಜ್ಯ ಕಾಂಗ್ರೆಸ್ಗೆ ಸಾಕಷ್ಟಿದೆ. ಜೈಲಿಗೆ ಹೋಗಿ ಬಂದ್ರು, ಅಯ್ಯೋ ಸುಮಾರು ಐವತ್ತೆಂಟು ದಿನಗಳ ಕಾಲ ಕಾಂಗ್ರೆಸ್ ಪಕ್ಷಕ್ಕಾಗಿ ಜೈಲಿಗೆ ಹೋಗಿ ಬಂದ್ರು. ಆಗ್ಲೂ ಕೂಡ ಪಕ್ಷ ಪಕ್ಷದ ನಿಷ್ಠೆಯನ್ನ ಬಿಡ್ಲಿಲ್ಲ. ಸೋನಿಯಾ ಗಾಂಧಿ ಅವ್ರಿಗೆ ಎಸ್ಪೆಷಲಿ ಸೋನಿಯಾ ಗಾಂಧಿ ಅವರ ಆ ನಿಷ್ಠೆಯನ್ನ ಬಿಡ್ಲಿಲ್ಲ. ಆ ಅದಾದ ನಂತರ ಈ ರೆಸಾರ್ಟ್ ರಾಜಕಾರಣ ಅಲ್ಲಿಯೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಸೊ ಹಿಂಗಾಗಿ DKShivakumar ಅವರು ಈ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲೂ ಕೂಡ DKShivakumar ಅವರ ಬಹುಪಾಲು ಕಾಂಗ್ರೆಸ್ನ ಏನು ಇಷ್ಟು ಸ್ಥಾನಗಳು ಕಾಂಗ್ರೆಸ್ ಅಧಿಕಾರ ಹಿಡಿಬೇಕಂದ್ರೆ ಇಡೀ ರಾಜ್ಯಾದ್ಯಂತ ಪ್ರವಾಸ ಕೈಗೊಳ್ತಾರೆ, ಸಂಘಟನಾ ಜ ಒಂದು ಬಲವನ್ನ ತುಂಬ್ತಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳಿ ಕೇಳಿ ಸಂಘಟನಾ ಬಲ ತುಂಬ್ತಾರೆ. ಇಷ್ಟು ಸ್ಥಾನ ಕಾಂಗ್ರೆಸ್ ಗಳಿಸಿ ಅಧಿಕಾರ ಹಿಡಿಯುವಲ್ಲಿ DKShivakumar ಅವರ ಬಹುಪಾಲು ಕೂಡ ಕೊಡುಗೆ ಇದೆ, ಕಾಣಿಕೆ ಇದೆ ಅಂತಾನೆ ಹೇಳ್ಬೋದು. ಜೊತೆಯಲ್ಲಿ ನೋಡಿ DKShivakumar ಇಲ್ಲಿ ಹೆಂಗಾಗುತ್ತೆ ಅಂದ್ರೆ RahulGandhi ಅವರನ್ನ ಇಲ್ಲಿ ಎದುರು ಹಾಕಿಕೊಂಡ ಎಸ್ ಎಂ ಕೃಷ್ಣ ಅವರು, ನಿಮ್ಮೆಲ್ಲರಿಗೂ ಕೂಡ ಬಹುಶಃ ಗೊತ್ತಿರ್ಲಿಕ್ಕಿಲ್ಲ, ಎಸ್ ಎಂ ಕೃಷ್ಣ ಅವರು, ಇದೇ ಎಸ್ ಎಂ ಕೃಷ್ಣ ಅವರು ಕೂಡ ಅಪಮಾನಕ್ಕೀಡಾಗ್ತಾರೆ. ಅದೇ ರೀತಿ DKShivakumar ಅವರನ್ನು ಕೂಡ, ಅವರ ಎಸ್ ಎಂ ಕೃಷ್ಣ ಅವರ ಶಿಷ್ಯ DKShivakumar ಅವರನ್ನು ಕೂಡ ಅಪಮಾನಗೀಡ ಈಡು ಮಾಡಿದ್ದು ಮೊನ್ನೆ. ಯಾಕಂದ್ರೆ ಸಿ ಎಂ ಸಿದ್ದರಾಮಯ್ಯನವ್ರನ್ನ ಭೇಟಿ ಆಗ್ತಾರೆ, ದೆಹಲಿಗೆ ಹೋದಂತ ಡಿ ಸಿ ಎಂ, ರಾಷ್ಟ್ರೀಯ ಏನು ಡಿ ಸಿ ಎಂ ಜೊತೆಯಲ್ಲಿ ಅಧ್ಯಕ್ಷರು ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ DKShivakumar ಅವ್ರನ್ನ ಭೇಟಿಗೆ ಅವಕಾಶ ಮಾಡಿಕೊಡೋದೇ ಇಲ್ಲ. ಆ ಮೂಲಕ ಮುಜುಗರವನ್ನ ಅನುಭವಿಸುವ ಹಾಗೆ ಇಲ್ಲಿ RahulGandhi ಅವ್ರು ಮಾಡ್ತಾರೆ. RahulGandhi ಅವ್ರು ಮಾಡುವಂತ ಈ ಕಿತಾಪತಿಗಳು ಅಥವಾ ಈ ರಾದ್ಧಾಂತಗಳು ಈ ಒಂದೊಂದಲ್ಲ. ಯಾಕಂದ್ರೆ ಬಿಹಾರ್ ಚುನಾವಣೆಯಲ್ಲಿ ಏನಾಯ್ತು, ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಎಷ್ಟು ಸ್ಥಾನ ಗಳಿಸ್ಕೊಡುವಲ್ಲಿ ಅವರು ಯಶಸ್ವಿಯಾದ್ರು, ಅಟ್ಟರ್ ಪ್ಲಾಫ್ ನಾಯಕ ಅಂತ ಹೇಳ್ಬೋದು. ಏಕಾಏಕಿ ಕೇವಲ ಆರು ಸ್ಥಾನ ಒಂದು ರಾಷ್ಟ್ರೀಯ ಪಕ್ಷಕ್ಕೆ. ನಿಜಕ್ಕೂ ಇದೊಂದು ರೀತಿ ತೀರಾ ಮುಖಭಂಗ ಅಂತ ಹೇಳ್ಬೋದು. ಇನ್ನು ಅದಕ್ಕಿಂತಲೂ ಮುಖಭಂಗ ಏನಂದ್ರೆ DKShivakumar ಅಂತ ಒಬ್ಬ ನಾಯಕನನ್ನ, ಆತನ ವಿಶ್ವಾಸನ, ಒಬ್ಬ ಅಂತಹ ನಾಯಕನನ್ನ ವಿಶ್ವಾಸವನ್ನ ಗಳಿಸ್ಕೊಳ್ಳೋದಕ್ಕಾಗದೇ ಇದ್ರೆ ಆಗೊಮ್ಮೆ DKShivakumar ಅವ್ರಿಗೆ ಸಿ ಎಂ ಸ್ಥಾನ ಏನೋ ಕೊಟ್ಟ ಮಾತಿನಂತೆ, ಮೂಲಗಳ ಪ್ರಕಾರ ಕೊಟ್ಟ ಮಾತಿನಂತೆ ಎರಡು ವರ್ಷಗಳ ಎರಡೂವರೆ ವರ್ಷದ ಅವಧಿಗೆ ಸಿ ಎಂ ಸಿದ್ದರಾಮಯ್ಯನವರು, ಇನ್ನುಳಿದ ಅವಧಿಗೆ DKShivakumar ಅವರು, ಇಂತಹದೊಂದು ಒಪ್ಪಂದ ಆಗಿತ್ತು ಎನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇರುವಂಥದ್ದು. ಅದರಂತೆ ಏನಾದರೂ ನಡ್ಕೊಳ್ಳದೆ ಇದ್ದಂತಹ ಪಕ್ಷದಲ್ಲಿ DKShivakumar ಅವರು ಏನ್ ಮಾಡೋದಕ್ಕೂ ಏಸೋದಿಲ್ಲ ಅಂತಹ ಒಂದು ಮನಸ್ಥಿತಿಗೆ ಬಂದಿದ್ದಾರೆ. DKShivakumar ಈಗಾಗಲೇ ಆ ಏನು ಸಂಪುಟ ಪುನರ್ರಚನೆಗೆ ಯಾವುದೇ ರೀತಿಯ ಒಲವು ತೋರ್ತಾ ಇಲ್ಲ. ಡಿ ಸಿ ಎಂ ಸಿದ್ದರಾಮಯ್ಯನವರು ಒಲವು ತೋರಿದ್ರು ಕೂಡ ಇವರು ಒಲವು ತೋರ್ತಾ ಇಲ್ಲ. ಈಗಾಗಲೇ DKShivakumar ಅವರ ಬಣ ಬಂತ ಬರ್ತಾ ಇರುವಂತ ಒಂದು ಮಾಹಿತಿಯ ಪ್ರಕಾರ ಸಾಕಷ್ಟು DKShivakumar ಅವರ ಬಣ ದೆಹಲಿಯ ಹೈಕಮಾಂಡ್ ಬಾಗಿಲನ್ನ ತಟ್ಟಿ DKShivakumar ಅವರು ಪಕ್ಷಕ್ಕಾಗಿ ದುಡಿದಿದ್ದಾರೆ, ಇವರಿಗೆ ಇವರು ಇವ್ರಿಗೊಂದು ಸೂಕ್ತವಾದಂಥ ಸ್ಥಾನಮಾನ, ಇವ್ರಿಗೆ ಹೇಳಿ ನುಡಿದಂತೆ ಇವರನ್ನ ಇವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ಬೇಕು ಎನ್ನುವಂತ ಒಂದು ಡಿಮ್ಯಾಂಡ್ ಅನ್ನು ಕೂಡ ಇಡೋದಕ್ಕೆ ಈಗಾಗಲೇ ದೆಹಲಿಗೆ ಪ್ರವಾ ದೆಹಲಿ ಪ್ರವಾಸ DKShivakumar ಅವರ ಬಣ ಹೋಗಿರುವಂಥದ್ದು. ಯಾರೆಲ್ಲ ಹೋಗಿದ್ದಾರೆ DKShivakumar ಬಣ ಅಂತ ನೋಡೋದಾದ್ರೆ ಆನೇಕಲ್ ಶಿವಣ್ಣ ಅವರು, ಕುಣಿಗಲ್ ಆ ರಂಗನಾಥ್ ಅವರು, ಜೊತೆಯಲ್ಲಿ ಆ ಏನು ನೆಲಮಂಗಲದ ಶ್ರೀನಿವಾಸು, ಈ ಮೊದಲನೇ ಬಾರಿಗೆ ಶಾಸಕರಾದಂಥ ನೆಲಮಂಗಲ ಶ್ರೀನಿವಾಸು, ಗುಬ್ಬಿ ವಾಸು ಅವರು, ಇನ್ನು ಪ್ರಮುಖವಾಗಿ ಚೆಲುವರಾಯಸ್ವಾಮಿ ಅವರು, ಹಿರಿಯ ನಾಯಕರು ಕೂಡ ಅವರು ಜೆ ಡಿ ಎಸ್ನಲ್ಲಿದ್ದು ಸಾಕಷ್ಟು ಜೆ ಡಿ ಎಸ್ ಪಕ್ಷಕ್ಕೆ ಅವರದೇ ಆದಂಥ ಒಂದು ಕೊಡುಗೆಯನ್ನು ನೀಡಿದಂಥ ಸಚಿವರು ಕೂಡ ಚೆಲುವರಾಯಸ್ವಾಮಿ ಅವರು ಕೂಡ ಹೋಗಿರುವಂಥದ್ದು, ಗಾಣಿಗ ರವಿ. ಸೊ ಹೀಗೆ ಸಾಕಷ್ಟು ಜನ ಈಗಾಗಲೇ ದೆಹಲಿ ಪ್ರವಾಸವನ್ನು ಕೈಗೊಂಡು ಹೈಕಮಾಂಡ್, ಅದರಲ್ಲೂ ಎಸ್ಪೆಷಲಿ MallikarjunKharge ಅವರ ಬಳಿ ತಮ್ಮ ಅಹವಾಲುಗಳನ್ನ, ಅಂದ್ರೆ DKShivakumar ಅವರಿಗೆ ಈ ಬಾರಿ ಕೊಡಬೇಕು ಸಿ ಎಂ ಸ್ಥಾನವನ್ನ, ಪಕ್ಷಕ್ಕಾಗಿ ಸಾಕಷ್ಟು ದುಡಿದಿದ್ದಾರೆ, ಅವ್ರಿಗಲ್ದಿ ಮತ್ತಿನ್ಯಾರಿಗೆ ಕೊಡೋದಕ್ಕೆ ಸಾಧ್ಯ, ಮುಂದಿನ ಸಂಘಟನಾ ದೃಷ್ಟಿಯಿಂದಲಾದ್ರೂ ನೋ ನೋಡಿಕೊಂಡು ಸೊ ಅವ್ರಿಗೆ ಕೊಡಬೇಕೆನ್ನುವಂಥ ವಾದವನ್ನ ಹೈಕಮಾಂಡ್ ಮುಂದೆ ಇಡೋದಕ್ಕೆ ಇದೀಗ ಸಾಕಷ್ಟು ಜನ ಶಾಸಕರುಗಳು ಆ ದೆಹಲಿ ಪ್ರವಾಸ ಕೈಗೊಂಡಿರುವಂಥದ್ದು. ಅಲ್ಟಿಮೇಟ್ಲಿ ಫೈನಲಿ ಏನಾಗುತ್ತೆ ರಾಜ್ಯ ರಾಜಕಾರಣದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಗೊತ್ತಿಲ್ಲ. ಯತ್ನಾಳ್ ಅವರು ಒಂದ್ ಕಡೆ ಹೇಳಿದ ಹಾಗೆ ಐವತ್ತರಿಂದ ಅರವತ್ತು ಶಾಸಕರನ್ನ ಕರ್ಕೊಂಡು ಹಾಗೊಮ್ಮೆ ಸಿ ಎಂ ಸಿದ್ದರಾಮಯ್ಯನವರು ಹೈಕಮಾಂಡ್ ಕೊಟ್ಟ ಮಾತಿನಂತೆ ನಡ್ಕೊಳ್ಳದೇ ಇದ್ರೆ DKShivakumar ಅವರ ಹತ್ರ ಐವತ್ತರಿಂದ ಅರವತ್ತು ಜನ ಶಾಸಕರನ್ನ ಕರ್ಕೊಂಡು BJP ಪಕ್ಷ ಸೇರ್ತಾರೆ, ಅಲ್ಲಿ ಮುಖ್ಯಮಂತ್ರಿ ಆಗ್ತಾರೆ DKShivakumar ಅವರು. ಉಪಮುಖ್ಯಮಂತ್ರಿಯನ್ನಾಗಿ ಇದೇ ಬಿ ವೈ ವಿಜಯೇಂದ್ರ ಅವ್ರನ್ನ ಮಾಡಲಾಗುತ್ತೆ ಎನ್ನುವಂತ ಸ್ಫೋಟಕವಾದಂತ ಹೇಳಿಕೆ ಕೊಟ್ಟಿದ್ದಾರೆ. ರಾಜಕೀಯದಲ್ಲಿ ಯಾವುದು ಕೂಡ ಹೇಳೋದಕ್ಕೆ ಬರೋದಿಲ್ಲ, ಯಾವ ಕ್ಷಣದಲ್ಲಿ ಏನ್ ಬೇಕಂದ್ರೂ ಬದಲಾವಣೆ ಆದ್ರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. DKShivakumar ಅವರ DKShivakumar ನೀವು ಅನ್ಕೊಬೋದು, DKShivakumar BJPಯ ಕಟ್ಟಾಳು, ಕಾಂಗ್ರೆಸ್ನ ಕಟ್ಟಾಳು, ಬಹಳ ನಿಷ್ಠಾವಂತ ನಾಯಕ, ಎಲ್ಲವೂ ಹೌದು, ಒಪ್ಕೊಳ್ಬೇಕಾದಂತೆ. ಆದ್ರೆ ಇಲ್ಲಿ DKShivakumar ಅವರು ಎಲ್ಲಿ ಅಪಮಾನಕ್ಕೀಡಾದ ಎಸ್ ಎಂ ಕೃಷ್ಣ ಅವರು, ಇದೇ RahulGandhi ಅವರಿಂದ ಅಪಮಾನಕ್ಕೀಡಾದಂಥ ಎಸ್ ಎಂ ಕೃಷ್ಣ ಅವರು, ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ಎಸ್ ಎಂ ಕೃಷ್ಣ ಅವರು, ಕೇಂದ್ರದ ಸಚಿವರಾಗಿದ್ದಂಥ ಎಸ್ ಎಂ ಕೃಷ್ಣ ಅವರು, ಅಂತಹ ದೊಡ್ಡ ರಾಜಕಾರಣಿನೇ ಕಾಂಗ್ರೆಸ್ ತೊರೆದು BJP ಸೇರ್ತಾರೆ. ಅಂತಹದ್ರಲ್ಲಿ ಅವರ ಶಿಷ್ಯ DKShivakumar ಅವರು ಕಾಂಗ್ರೆಸ್ ತೊರೆದು BJP ಸೇರೋದಿಲ್ಲ ಅಂತ ಕೂಡ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ರಾಜಕೀಯ ನಿಂತ ನೀರಲ್ಲ, ರಾಜಕೀಯದಲ್ಲಿ ಯಾವುದು ಕೂಡ ಅಸಾಧ್ಯವಲ್ಲ, ಯಾವ ಕ್ಷಣದಲ್ಲಿ ಏನ್ ಬೇಕಂದ್ರೂ ಆಗ್ಬೋದು. ಅದಕ್ಕೆ ತಕ್ಕ ಉದಾಹರಣೆಗೆ ಈಗ ಹಾವು ಮುಂಗುಸಿ ತರ ಇರುವಂತ ಇದೇ ಎಚ್ ಡಿ ಕುಮಾರಸ್ವಾಮಿ ಅವರು, DKShivakumar ಅವರು ವಿಧಾನಸೌಧದಲ್ಲಿ ಕೈ ಕೈ ಹಿಡಿದು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದು, ಅಧಿಕಾರ ರಚನೆ ಮಾಡಿದ್ದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂಥದ್ದು, ಅದು ಇತಿಹಾಸ ಕೂಡ. ಈಗ ಮತ್ತೊಂದು ಅಂತಹದೇ ಇತಿಹಾಸ ಆಗ್ಬೋದಾ ಸ್ನೇಹಿತರೆ? ಇದೇ ಮುಖ್ಯಮಂತ್ರಿಯಾಗಿ ಬಿಜೆಪಿಯಿಂದ ಬಿಜೆಪಿಯಿಂದ DKShivakumar ಅವರು ಮುಖ್ಯಮಂತ್ರಿ ಆಗ್ತಾರೆ, DCM ಆಗಿ ಉಪಮುಖ್ಯಮಂತ್ರಿಯಾಗಿ ಬಿ ವೈ ವಿಜಯೇಂದ್ರ ಅವರು ಆಗ್ತಾರೆ. ಇಂತಹ ಸಾಧ್ಯತೆ ಇದೆಯಾ? ಆಗ್ಬೇಕಾ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾರೆ eesanjenews, ಇದು ಸಮಸ್ತ ಕನ್ನಡಿಗರ ಧ್ವನಿ.